ಹೇಳಿದ್ನಲ್ಲ ನಿಮಗೆ ಸೆವೆನ್ ಮಂತದ್ದು ಕನ್ಸಲ್ಟೇಷನ್ಗೆ ಹೋಗಬೇಕು ಅಂತ. ನಮ್ಮನೆ ಹತ್ರನೇ ನಾವು ಇವತ್ತು ಟ್ರೈನ್ ಹತ್ತಕ್ಕೆ ಅಂತ ಬಂದಿರೋದು. ಸೊ ಸಂಜು ಒಂದಷ್ಟು ತರಕಾರಿನ ಪ್ಯಾಕ್ ಮಾಡಿ ಕಳಿಸಿದ್ದೇನೆ ನೋಡಿ, ನಾನು ಈಗ ಓಪನ್ ಮಾಡಿದೆ. For the first time nighty ಹಾಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. Hello, good morning everyone, welcome back to my new vlog. ನಾನಿವತ್ತು ಸ್ಟೇಷನಿಂದನೇ ವ್ಲಾಗ್ನ ಮಾಡ್ತಾಯಿದ್ದೀನಿ, ಅಂದರೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಹೇಳಿದ್ನಲ್ಲ ನಿಮಗೆ ಸೆವೆನ್ ಮಂತದ್ದು ಕನ್ಸಲ್ಟೇಷನ್ಗೆ ಹೋಗಬೇಕು ಅಂತ. ಸೊ ಹೋಗೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಆಗಿದ್ದೀನಿ. ಸಂಜು ಟಿಕೆಟ್ ತರಕ್ಕೆ ಹೋಗಿದ್ದಾರೆ, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ. ಅವ್ರು ಬರಲಿ, ಬಂದಮೇಲೆ ತೋರಿಸ್ತೀನಿ. ಗೈಸ್, ಸಂಜು ನೋಡಿ ಇರಬರ ದಾಳಿಂಬೆ ಹಣ್ಣೆಲ್ಲ ಬಿಡಿಸಿ ಹಾಕ್ಬಿಟ್ಟಿದ್ದಾನೆ. ಅಂದರೆ ಲಾಸ್ಟು ಎರಡೇ ಇದ್ದಿದ್ದು, ಸೊ ಅದನ್ನು ಬಿಡಿಸಿ ಹಾಕಿದ್ದಾನೆ. ನಾನು ಅಲ್ಲಿ ಊರಿಗೆ ಹೋದಾಗ ತೊಗೋಬೇಕು ಫ್ರೂಟ್ಸ್ ಎಲ್ಲ. ಸೊ ಇವಾಗ ಅದನ್ನು ತಿನ್ನಬೇಕು. ಬಟ್ ಏನಂದರೆ ಸ್ಪೂನ್ ಹಾಕಿಲ್ಲ, ಅದಕ್ಕೇ ತಿನ್ನೋದಕ್ಕೆ ಸ್ವಲ್ಪ ಹಿಂಸೆ. ಅಂದರೆ ಕೈಯಲ್ಲಿ ತಿಂದ್ಬಿಟ್ರೆ ಕೈಯೆಲ್ಲ ಅಂಟಂಟಾಗುತ್ತಲ್ವ, ಕೈ ತೊಳಿತಾನೆ ಇರಬೇಕು. ಸೊ ಇನ್ನೂ ಟ್ರೈನ್ ಬಂದಿಲ್ಲ, ಟ್ರೈನ್ ಬರಲಿ ಆಮೇಲೆ ತಿಂದ್ರಾಯ್ತು. ಅಲ್ಲೇ ನೀರೆಲ್ಲ ಇರುತ್ತಲ್ಲ, ವಾಶ್ ಮಾಡ್ಕೋಬೋದು. ಗೈಸ್, ನಾನು ಸ್ಪೂನ್ ತಂದಿಲ್ಲ ಅಂತ ತಿಂದೇ ಇದ್ದೆ, ಬಟ್ ನಾನೇನು ತಿಂದೇ ಇಲ್ವಲ್ಲ, ಹಾಗಾಗಿ ಇವಾಗ ತಿಂತಾ ಇದ್ದೀನಿ. ಸಂಜು ಹಂಗೆ ಹ್ಯಾಂಡ್ ವಾಶ್ ಮಾಡ್ಕೊಳ್ವೆ ತಿನ್ನು ಅಂತ ಹೇಳಿದ್ರು. ಸೊ ಹಾಗಾಗಿ ಆ್ಯಂಡ್ ನಾನು ನಮ್ಮನೆ ಹತ್ರನೇ ನಾವು ಇವತ್ತು ಟ್ರೈನ್ ಹತ್ತಕ್ಕೆ ಅಂತ ಬಂದಿರೋದು. ಸೊ ಇಲ್ಲಿಂದನೇ ಕೆ ಆರ್ ನಗರಕ್ಕೆ ಡೈರೆಕ್ಟ್ ಟ್ರೈನ್ ಅಲ್ವಾ ಇದು? ಸೊ ಹಾಗಾಗಿ ಇಲ್ಲೇ ಟ್ರೈನ್ ಹತ್ತಿದ್ದೀವಿ. ಆಲ್ರೆಡಿ ಟ್ರೈನ್ ಬರ್ತಾ ಇದೆ, ಒಂದೇ ಪ್ಲಾಟ್ಫಾರ್ಮ್ ಇರೋದಿಲ್ಲಿ, ಹಾಗಾಗಿ ಇಲ್ಲಿಂದನೇ ಬೇಗ ಹೋಗ್ಬಿಡೋಣ ಅಂತ ಹೇಳಿ. ಸೊ ಇದನ್ನು ತಿನ್ಕೊಂಡು ಬೇಗ ಹ್ಯಾಂಡ್ ವಾಶ್ ಮಾಡ್ಕೋತೀನಿ, ಯಾಕಂದರೆ ಟ್ರೈನಲ್ಲಿ ಬರುತ್ತಲ್ಲ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ ಸಂಜು. ಸೊ ಹಾಗಾಗಿ ಗೈಸ್, ಟ್ರೈನ್ ಬಂತು, ನಾವು ಟ್ರೈನ್ ಹತ್ತಿದ್ದು. ಆದರೆ ಸೀಟ್ ಫುಲ್ಲು ಖಾಲಿ ಖಾಲಿ, ಜನನೇ ಇಲ್ಲ. ಯಾಕಂತಂದರೆ ಮೈಸೂರಲ್ಲಾದರೆ ಜಾಸ್ತಿ ಜನ ಹತ್ಕೋತಾರಲ್ವಾ, ಸೊ ಇದು ನಮ್ಮನೆ ಹತ್ರನೇ ಇರೋ ಸ್ಟಾಪ್ ಅಲ್ವಾ, ಹಾಗಾಗಿ ಜನ ಜಾಸ್ತಿ ಇಲ್ಲ. ಒಂದೇ ಸ್ಟಾಪು ಮೈಸೂರು ನಮಗೆ. ಸೊ ನಾವು ಇನ್ನೇನು ಬೇಗ ಮೈಸೂರಿಗೆ ರೀಚ್ ಆಯ್ತೀವಿ. ನೋಡಬೇಕು ಇದೇ ಟ್ರೈನ್ ಹೋಗುತ್ತಾ ಇಲ್ಲ ಅಂತಂದರೆ ನಾವು ಟಿಕೆಟ್ ತೊಗೋಬೇಕಾ ಏನು ಎತ್ತ ಅಂತ.
ಟಿಕೆಟ್ ತಗೊಂಡಿದ್ದೀನಿ ಡೈರೆಕ್ಟ್.
ಡೈರೆಕ್ಟ್ ತೊಗೊಂಡಿದ್ಯಾ? ಟಿಕೆಟ್ ಡೈರೆಕ್ಟ್ ತೊಗೊಂಡಿದ್ದಾನಂತೆ ಅವನು. ಸೊ ಅನೌನ್ಸ್ ಮಾಡ್ತಾರೆ, ಇದೇ ಟ್ರೈನು ಡೈರೆಕ್ಟ್ ಆದ್ರೇ ಟಿಕೆಟ್ ಕೊಡೋದು, ಸುಮ್ಮನೆ ಕೊಡೋದಿಲ್ಲ ಅವರು, ಹೇಳ್ತಾರೆ ಈ ಟ್ರೈನ್ ಅಲ್ಲ ಅಂತ. ಇದೇ ಟ್ರೈನು, ಬಟ್ ಅನೌನ್ಸ್ ಮಾಡೋವರೆಗೂ ವೆಯ್ಟ್ ಮಾಡಬೇಕು ಅಷ್ಟೇ. ಅದು ಇನ್ನೊಂದೇನು ಅಂತಂದರೆ ಮೈಸೂರಿಂದ ಕೆ ಆರ್ ನಗರಕ್ಕೆ ಎರಡು ಗಂಟೆ ಟ್ರೈನ್ ಬಿಟ್ಟರೆ ಇನ್ನಿರೋದು ಐದು ಮುಕ್ಕಾಲು ಟ್ರೈನ್ ಏನೋ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ಇನ್ನೊಂದು, ಸಂಜು ನನ್ನನ್ನು ಇವಾಗ ಬಿಟ್ಟು ರಿಟರ್ನ್ ಬರಬೇಕು ಅವರು ಮೈಸೂರಿಗೆ. ಸೊ ಹಾಗಾಗಿ ಬೇಗ ಹೋಗೋಣ ಅಂತ ಹೇಳಿ, ಇದು ಒಂದೇ ಟ್ರೈನ್ ಇರೋದು. ಹಾಗೂ ಇವತ್ತು ಒಂದು ವಿಡಿಯೋ ಮಾಡ್ಕೋಬೇಕಿತ್ತು, ಅದು ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಆಸ್ಕ್ ಮಿ ಕ್ವಶನ್ದು. ಸೊ ಟೈಮೇ ಆಗೋಯಿತು, ಹಾಗಾಗಿ ಹಂಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದಮೇಲೆ ಮಾಡಬೇಕು. ಆ ವಿಡಿಯೋ ಏನಕ್ಕೋ ಗೊತ್ತಿಲ್ಲ, ಮಾಡೋದಕ್ಕೆ ಅಂತ ರೆಡಿ ಆಗ್ತೀವಿ ಎಲ್ಲ, ಆಗೋದೇ ಇಲ್ಲ ವಿಡಿಯೋ ಮಾಡೋದಕ್ಕೆ. ನೋಡೋಣ ಆ ವಿಡಿಯೋ ಯಾವಾಗ ಮಾಡೋಕ್ಕಾಗುತ್ತೆ ಅಂತ ಹೇಳಿ.
ಸೊ ಓಕೆ ಗಾಯ್ಸ್, ಮೈಸೂರಿಗೆ ಹೋದ್ಮೇಲೆ ಇದೇ ಟ್ರೈನ್ ಅದು ಅಥವಾ ಬೇರೆ ಟ್ರೈನ್ ಹತ್ಬೇಕಾ ಏನೋ ಎತ್ತ ಅಂತ ಹೇಳ್ತೀನಿ. ಗೈಸ್, ನಾವು ಮೈಸೂರು ಸ್ಟೇಷನಿಗೆ ಬಂದ್ವಿ. ಬಟ್ ಏನು ಅಂದರೆ ನಮ್ಮ ಹಿಂದೆ ಇದೆಯಲ್ಲ ಅದೇ ಟ್ರೈನು ನಾವು ಬಂದಿದ್ದು. ಬಟ್ ಅದು ಬೆಂಗಳೂರಿಗೆ ಹೋಗ್ತಾ ಇದೆ ಅಂತೆ. ಸೊ ಹಾಗಾಗಿ ನಾವು ಇಳ್ಕೊಂಡು ಕೂತಿದ್ದೀವಿ, ನೋಡೋಣ ಯಾವ ಟ್ರೈನು ಅಂತ ಹೇಳಿ. ಬಟ್ ಇಲ್ಲೇ ಬರೋದು ಆ ಟ್ರೈನು. ಬಟ್ ಇಲ್ಲಿ ನಮ್ಮ ಆಪೋಸಿಟ್ ಬಂದಿದೆ ಇದು. ಅಥವಾ ಇದು ಹೋಗಿ ಏನಾದರೂ ಬರಬೇಕಾ ಅಥವಾ ಆ ಟ್ರೈನೇ ಹೋಗಿ ಬರಬೇಕಾ ಏನೋ ಅಂತ ಗೊತ್ತಿಲ್ಲ. ಸಂಜು ಟಿಫನ್ ತಗೊಬರ್ತೀನಿ ಅಂತ ಹೋದರು, ಹೋಗಿ ಹಾಗೆ ಬರ್ತಾ ಇದ್ದಾರೆ. ಸೊ ನೋಡೋಣ.
ಗೇಟ್ ತಗೋ, ಎಲ್ಲಾರು ಎಳ್ಕೊಂಡು ಹೊಂಟೋಗ್ತಾರೆ ಆಮೇಲೆ ನೀನು.
ಸಂಜು ಟಿಫನ್ ತೊಗೊಬಂದರು, ನನಗೆ ಇಡ್ಲಿ ಮತ್ತು ಸಂಜುಗೆ ಬಾತು ತೊಗೊಬಂದರು. ಸೊ ಅದನ್ನೇ ಇಬ್ಬರು ಸ್ವಲ್ಪ ಶೇರ್ ಮಾಡ್ಕೋತೀವಿ. ಆ್ಯಂಡ್ ಇನ್ನೊಂದೇನು ಅಂದರೆ, ಸಂಜು ಅರ್ಜೆಂಟ್ ಟ್ರೈನ್ ಬರೋ ಟೈಮ್ ಆಯಿತು ಅಂತ ಹೇಳಿ ನಿನ್ನೆ ಹಾಕಿದ ಶರ್ಟ್ನೇ ಹ್ಯಾಂಗ್ ಮಾಡಿದ್ದು ಅಂತ ಹೇಳಿ ಅದನ್ನೇ ಹಾಕೊ ಬಂದುಬಿಟ್ಟಿದ್ದಾನೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ನನಗೂ ವೀಡಿಯೋ ಮಾಡಿದಾಗಲೇ ಗೊತ್ತಾಗಿದ್ದು ನಿನ್ನೆನೂ ಇದೇ ಶರ್ಟ್ ಹಾಕಿದ್ದೆ ಅಲ್ವಾ ನೀನು ಅಂತ ಹೇಳಿ. ಗೈಸ್, ನಾವು ನೋಡಿದ್ರೆ ನಾಲ್ಕನೇ ಪ್ಲಾಟ್ಫಾರ್ಮಲ್ಲಿ ವೆಯ್ಟ್ ಮಾಡ್ತಿದ್ವಿ. ಇವಾಗ ಟ್ರೈನ್ ಇದು ಎರಡನೇ ಪ್ಲಾಟ್ಫಾರ್ಮ್ ಅಂತ ಅನೌನ್ಸ್ ಮಾಡಿದ್ರು. ಸೊ ನಾವು ಇವಾಗ ಎರಡನೇ ಪ್ಲಾಟ್ಫಾರ್ಮಿಗೆ ಬಂದ್ವಿ. ಬರ್ತಿದ್ದಂಗೆನೆ ಟ್ರೈನ್ ಬಂತು. ಸದ್ಯ ಇದು ಖಾಲಿನೇ ಐತೆ, ಹೆಂಗೋ ಹತ್ತಿ ಕೂತಿದ್ದೀವಿ. ಹಾಸನ್ ಟ್ರೈನ್ ಅಲ್ವಾ? ಹಾಸನ್ ಟ್ರೈನು, ತಾಳಗುಪ್ಪ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಟ್ರಾವೆಲ್ ಅಂತೂ ಮಾಡೋದಕ್ಕಾಗಲ್ಲ. ಒಟ್ನಲ್ಲಿ ಟ್ರೈನ್ ಆಗಿದ್ದಕ್ಕೆ ಬೆಸ್ಟು, ಬಸ್ ಆಗಿರೋ ತುಂಬ ಕಷ್ಟ ಆಯ್ತಿತ್ತು. ಆ್ಯಂಡ್ ಇನ್ನೊಂದು, ಅಲ್ಲೇ ಟಿಕೆಟ್ ಕೊಟ್ಟಿದ್ರಿಂದ ನಾನು ಅಂದ್ಕೊಂಡೆ ಅದೇ ಟ್ರೈನ್ ಹೋಗುತ್ತೆ ಹಂಗಾದ್ರೆ ಕೊಡೋದು ಅಂತ. ಏನಪ್ಪ ಗೊತ್ತಿಲ್ಲ, ಅದು ಒಂದೇ ಟಿಕೆಟ್ ಕೊಟ್ಟರು ಅಲ್ಲಿಂದನೇ ಡೈರೆಕ್ಟು ಅಲ್ಲಿಂದನೇ ಡೈರೆಕ್ಟು ಟಿಕೆಟ್ ಕೊಟ್ಟಿದ್ದಾರೆ. ಬಟ್ ಆದರೂ ಟ್ರೈನ್ನ ನಾವು ಚೇಂಜ್ ಮಾಡಿದ್ದೀವಿ. ಸೊ ಇದು ಎಕ್ಸ್ಪ್ರೆಸ್ಸು, ಒಂದು ಮೂರು ಸ್ಟಾಪ್ ಅಷ್ಟೇ, ಬೇಗ ರೀಚ್ ಆಗಿಬಿಡ್ತೀನಿ ಕೆ ಆರ್ ನಗರ್ಗೆ. ಆ ಕಡೆಯಿಂದ ಇನ್ನೊಂದು ಟ್ರೈನ್ ಇದೆ, ಅದಕ್ಕೆ ಸಂಜು ಬಂದುಬಿಡ್ತಾರೆ, ನಾನು ಮನೆಗೆ ಹೋಗ್ತೀನಿ. ಸಂಜು ಅರ್ಜೆಂಟ್ ಕೆಲಸ ಇದೆ. ಹೇಳ್ಬೇಕಂದ್ರೆ ನಾನು ನಾಳೆ ಹೋಗೋಣ ಅಂದ್ಕೊಂಡಿದ್ದೆ, ನನಗೆ ಚೆಕಪ್ ಇರೋದು ನಾಳಿದ್ದು. ಸೊ ಹಾಗಾಗಿ ನಾಳೆ ಹೋಗಿದ್ರೆ ಸರಿ ಹೋಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಸಂಜು ಅವ್ರಿಗೆ ಅರ್ಜೆಂಟ್ ಕೆಲಸ ಇದೆ, ರಿಟರ್ನ್ ಊರಿಗೆ ಹೋಗ್ಬೇಕು ಅಂತ ಹೇಳಿದ್ರಿಂದ ನಾನು ಇವತ್ತು ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ನಾಳೆ ಹೋಗ್ತಿದ್ದೆ, ನನಗೂ ಸರಿ ಹೋಗ್ತಿತ್ತು. ಒಂದೆರಡು ವೀಡಿಯೋಸ್ ಪೆಂಡಿಂಗ್ ಇತ್ತು, ಅದನ್ನು ಮುಗಿಸ್ಕೊಂಡು ಹೊರಡ್ಬೋದಿತ್ತು. ಬಟ್ ಇವಾಗ ಅಲ್ಲಿ ಊರಿಂದ ಕನ್ಸಲ್ಟೇಷನ್ ಎಲ್ಲ ಮುಗಿಸ್ಕೊಂಡು ಬಂದು ವೀಡಿಯೋ ಮಾಡಬೇಕಾಗುತ್ತೆ. ಸೊ ಓಕೆ ಗೈಸ್, ನಾನು ಕೆ ಆರ್ ನಗರಕ್ಕೆ ಹೋಗ್ತೀನಲ್ಲ, ಸಂಜು ಹೊರಡ್ತಾನಲ್ಲ, ಅವಾಗ ತೋರಿಸ್ತೀನಿ. ಸಾಗರಕಟ್ಟೆಯಲ್ಲಿ ಫ್ರೆಶ್ ಆಗಿ ಹಲಸಿನ ಹಣ್ಣು ಬಂದಿತ್ತು, ಅದನ್ನು ತಗೊಂಡೆ ನಾನು. ನಾನು ಸ್ವಲ್ಪ ತಿಂದು ಅಮ್ಮಂಗೆ ಸ್ವಲ್ಪ ತೊಗೊಂಡೋದೆ. ಸಂಜೆ ಏನು ಜಾಸ್ತಿ ತಿನ್ನಲಿಲ್ಲ. ಸೊ ಫೈನಲಿ ಈಗ ನಾವು ಕೆ ಆರ್ ನಗರ್ಗೆ ರೀಚ್ ಆದ್ವಿ. ಗೈಸ್ ನೋಡಿ, ಸಂಜು ಆಲ್ರೆಡಿ ಟಿಕೆಟ್ ತಗೋತವ್ರೆ. ಅವ್ರ ಟ್ರೈನು ಆಲ್ರೆಡಿ ಬಂದಿದೆ. ಸೊ ಅವ್ರು ಹೊರಡ್ತಾರೆ, ನಾನು ನೆಕ್ಸ್ಟ್ ಆಟೋ ಹತ್ಕೊಂಡು ನಾನು ಹೋಗ್ತೀನಿ.
ಸೇ ಬಾಯ್.
ಹಿಂದಿನ ಹುಡುಗ ಕೊಟ್ಬಿಡೋದು.
ಸಂಜು ಹೋಗ್ತಾ ಇದ್ದಾರೆ. ಸೊ ನಮಗೆ ಟೈಮಿಂಗ್ ಸರಿ ಹೋಗ್ತು. ನಾನು ಬಂದಿದ್ದ ಟ್ರೈನ್ಗೂ ಸಂಜು ಹೋಗ್ತಾರೋ ಟ್ರೈನ್ಗೂ ಕ್ರಾಸಿಂಗ್ ಇತ್ತು. ಹಾಗಾಗಿ ಸಂಜು ಟ್ರೈನ್ ಹೋದ್ಮೇಲೆ ನಾನು ಬಂದ್ನಲ್ಲ ಆ ಟ್ರೈನ್ ಮೂವ್ ಆಗುತ್ತೆ. ನಾನು ಆಟೋಗೆ ಕಾಲ್ ಮಾಡಿದ್ದೆ, ಹಾಗಾಗಿ ವೆಯ್ಟ್ ಮಾಡ್ತಿದ್ದೆ. ನಾನು ರೆಗ್ಯುಲರಿಗೆ ಹೋಗೋ ಆಟೋನೇ ಇದು. ಬಟ್ ಆ ಆಟೋನ ಚೇಂಜ್ ಮಾಡಿ ಹೊಸ ಆಟೋ ತೊಗೊಂಡಂತೆ. ಅದಕ್ಕೆ ಹೇಳ್ತಾ ಇದ್ದೆ, ಅಕ್ಕ ಹೊಸ ಆಟೋ ಅಕ್ಕ, ನೀನೇ ಫಸ್ಟ್ ಕೂತಿರೋದು, ಇವಾಗ ತಾನೇ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ತೊಗೊಬಂದಿದ್ದೀನಿ ಆಟೋನ ಅಂತ. ಹೌದಾ, ಬೋಣಿ ಚೆನ್ನಾಗಾಗಲಿ ಹಂಗಾದ್ರೆ ಅಂತ ಹೇಳಿ ನಾನು ಮನೆಗೆ ಹೊರಟೆ. ಸಂಜು ಒಂದಷ್ಟು ತರಕಾರಿನ ಪ್ಯಾಕ್ ಮಾಡಿ ಕಳಿಸಿದ್ದೇನೆ ನೋಡಿ, ನಾನು ಈಗ ಓಪನ್ ಮಾಡಿದೆ. ನಾನು ಬೀಟ್ರೋಟ್ ತಂದಿದ್ದೆ, ಪಲ್ಯ ಮಾಡೇ ಇರಲಿಲ್ಲ, ಹಾಗಾಗಿ ತುಂಬ ಕೊಟ್ಟು ಕಳಿಸ್ಬಿಟ್ಟವನ ಅಲ್ಲೇ ಮಾಡ್ಕೊಳ್ಳಿ ಅಂತ. ಕ್ಯಾರೆಟು ಅಷ್ಟೇ, ಕ್ಯಾರೆಟು ನಾನು ತೊಳ್ಕೊಂಡು ಹಾಗೆ ತಿಂತೀನಿ, ಹಾಗಾಗಿ ಕ್ಯಾರೆಟು ಕೊಟ್ಟು ಕಳಿಸಿದ್ದಾರೆ ನೋಡಿ. ಬೀನ್ಸು ಕವರ್ ಕೂಡ ಓಪನ್ ಮಾಡಿಲ್ಲ, ಹಾಗೆ ಬೀನ್ಸು ಕೂಡ ತುಂಬ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ಆ್ಯಂಡ್ ಸೊಪ್ಪು ಅಷ್ಟೇ, ಉಪ್ಸಾರು ಮಾಡಲಿ ಅಂತ ಕೊಟ್ಟು ಕಳಿಸೋರು, ಉಪ್ಸಾರಿನ ಸೊಪ್ಪಿದು. ಆ್ಯಂಡ್ ಇದೇನು ಗೈಸ್, ಕರ್ಬೇವಿನ ಸೊಪ್ಪು. ಸೊ <laughs> ಒಂದಷ್ಟು ಅವರೇ ತುಂಬಿ ಕೊಟ್ಟು ಕಳಿಸ್ಬಿಟ್ಟವರೆಲ್ಲ. ನಾನು ಇವಾಗ ಬ್ಯಾಗ್ ಓಪನ್ ಮಾಡಿ ನೋಡಿದೆ. ಓಕೆ ಗೈಸ್, ಬನ್ನಿ ಇವಾಗ ಊಟ ಮಾಡೋಣ. ನಾನು ಬರ್ತಾಯಿದ್ದೀನಿ ಅಂತ ಹೇಳಿದಾಗ ನಮ್ಮ ಮಮ್ಮಿ ಮೊಸರು ತಂದು ಬೇಗ ಒಗ್ಗರಣೆ ಮಾಡಿ ರೈಸ್ ಕಿಟ್ಟಿದ್ರು. ಸೊ ಬಂದ ತಕ್ಷಣ ನಾನು ಮೊಸರನ್ನ ತಿನ್ಕೊಬಿಟ್ಟೆ. ಗೈಸ್, ಇವಾಗ ಜಸ್ಟು ಮನೆಗೆ ಬಂದೆ ನಾನು. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿದೆ ಆ್ಯಂಡ್ ಮೊಸರನ್ನ ಕೂಡ ತಿಂದೆ ಡ್ರೆಸ್ ಚೇಂಜ್ ಮಾಡಿ. ನಾನಿವತ್ತು <laughs> for the first time nighty ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಸೊ ಇದಕ್ಕೊಂದು ಜೋಬ್ ಕೂಡ ಕೊಟ್ಟಿದ್ದಾರೆ. ನಾನು ನೈಟಿ ನಾನು ವೇರೇ ಮಾಡಿಲ್ಲ. ನಮ್ಮ ಅಕ್ಕ ಮನೇಲಿದ್ದಾಗ ಯಾವಾಗಲೂ ಒಂದು ಸಲ ಏನೋ ಎಲ್ಲ ಧೂಳು ತೆಗೀತಿದ್ದು ಅಂತನೋ ಏನೋ ಸೂತ್ಕಾಯ್ತು ಅಂತ ಒಂದೇ ಸಲ ಹಾಕಿದ್ದೆ, ಪಾತ್ರೆ ಬೆಳಗ್ತಿದ್ದೆ ಅಂತ ಹೇಳಿ, ಎಲ್ಲ ಕ್ಲೀನ್ ಮಾಡ್ತಿದ್ದೆ ಅಂತ ಹೇಳಿ. ಅದನ್ನು ಬಿಟ್ಟರೆ ನಾನಂತೂ ಮದುವೆ ಆದಮೇಲಿಂದ ನಾನು ನೈಟಿನೇ ಹಾಕಿಲ್ಲ ಹೇಳಬೇಕಂತಂದರೆ. So for the first time ಹಾಕಿದ್ದೀನಿ. ಆ್ಯಕ್ಚುಲಿ ಇದು ನಂದೇನೆ, ಅಂದರೆ ನಾನೇ ತಗೊಂಡಿಟ್ಟಿದ್ದು. ಎರಡು ನೈಟಿ ತೊಗೊಂಡಿದ್ದೀನಿ ಸೇಮಲ್ಲೇ. ಈ ಥರದ್ರಲ್ಲಿ ಇನ್ನೊಂದು ಅದು ಮೆರೂನ್ ಕಲರು, ಸೊ ಇದೊಂದು ಬ್ಲೂ ಕಲರ್ ತೊಗೊಂಡಿದ್ದೆ, ಯಾಕಂದರೆ ಡೆಲಿವರಿ ಟೈಮ್ಗೆ ಬೇಕು ಅಂತ ಹೇಳಿ. ಆ್ಯಂಡ್ ಇನ್ನೊಂದು ಇನ್ನೇನು ಡೆಲಿವರಿ ಹತ್ತತ್ರ ಇದೆ ಅಂತ ಹೇಳಿದಾಗ ಹಾಕೋಬೇಕು, ಸೊ ಹಾಗಾಗಿ ತೊಗೊಂಡಿದ್ದೆ. ನಾನು ತುಂಬ ಸ್ಮಾಲ್ ಸೈಜೇ ತೊಗೊಂಡಿದ್ದೆ, ನನ್ನ ಸೈಜೇನೆ ಹುಡುಕಿ. ಆ್ಯಂಡ್ ನಾನು ಸ್ಟಿಚ್ಚು ಗಿಚ್ಚು ಏನೂ ಹಾಕಿಸಿಲ್ಲ, ನನಗಿದು ಆರಾಮಾಗಿದೆ, ಕಂಫರ್ಟಬಲಾಗಿ ಈ ಬೇಸಿಗೆ ಟೈಮ್ಗೆ ಆರಾಮ್ಸಾಗಿ ಹಾಕ್ಕೊಂಡು ಹೋಗ್ಬೋದು. ಸೊ ನಾನು ಅಲ್ಲಿ ಮೈಸೂರು ಮನೇಲಿ ಇದು ಮೆಟರ್ನಿಟಿ ಡ್ರೆಸ್ನ ಬುಕ್ ಮಾಡಿದ್ದೀನಿ. ಒಂದು ಬಂದಿದೆ, ಇನ್ನೊಂದು ಬಂದಿಲ್ಲ, ಹಾಗಾಗಿ ನಾನು ತೋರಿಸಿಲ್ಲ. ಅದನ್ನೇ ತೋರಿಸ್ತೀನಿ, ಆನೆಸ್ಟ್ ರಿವ್ಯೂ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸೊ ಅಲ್ಲಿಗೆ ಹೋದ್ಮೇಲೆ ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ. ಗೊತ್ತಿಲ್ಲ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ನೈಟಿಲಿ ಅಂತ. ಸೊ ಗೊತ್ತಿಲ್ಲ, ನಮ್ಮ ಮಮ್ಮಿ ಎಲ್ಲೋ ಹೋಗೈತೆ, ನೋಡೋದ ನಮ್ಮ ಮಮ್ಮಿ ಏನು ಅನ್ನುತ್ತೆ, ಅಂದರೆ ದೊಗ್ಲೆ ದೊಗ್ಲೆ ಅಂತಾರ ಅಥವಾ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಹೇಳ್ತಾರೆ ಅಂತ. ಸೊ ನಾನು ಮುಂಚೆ ಎಲ್ಲ ಸ್ಟಾರ್ಟಿಂಗ್ ತೊಗೊಂಡಾಗ ಇದನ್ನು ನಾನು ಒಂದು ತ್ರೀ ಮಂತೆಲ್ಲ ತೊಗೊಂಡೆ. ನಾನು ಇದನ್ನು ತೆಗ್ದು ಎತ್ತಿಟ್ಬಿಟ್ಟಿದ್ದೆ, ನಾನು ಹಾಕ್ಕೊಂಡಿರಲಿಲ್ಲ. ಯಾಕಂದರೆ ಅವಾಗ ನಾನು ಅಂದರೆ ಸ್ವಲ್ಪ ಹೊಟ್ಟೆನೂ ಕೂಡ ಇರಲಿಲ್ಲ ಅಲ್ಲ, ಫುಲ್ಲು ಒಳ್ಳೆ ಒಂಥರ ಕಾಣಿಸ್ತಾ ಇದೆ, ಹಾಗಾಗಿ ಹಾಕ್ಕೊಂಡಿರಲಿಲ್ಲ. ಇವಾಗ ಹಾಕ್ಕೊಂಡಿದ್ದೀನಿ, ನೋಡೋಣ. ಸ್ಟಿಚ್ಚೇನು ಹಾಕ್ಸಲ್ಲ. ನಮ್ಮ ಮಮ್ಮಿ ಕೇಳ್ತೀನಿ ಏನಾದರೂ ಹಾಕ್ಸು ಅಂತಂದರೆ ಇಲ್ಲೇ ಹಾಕಿಸ್ತೀನಿ, ಇಲ್ಲ ಅಂದರೆ ಇಲ್ಲ, ಆಮೇಲೆ ಡೆಲಿವರಿ ಟೈಮಿಗೆ ಬೇಕಾಗುತ್ತೆ. ಸುಮ್ಮನೆ ಸ್ಟಿಚ್ ಹಾಕ್ಸಿದ್ರೆ ಸರಿ ಬರಲ್ಲ, ಅದರಲ್ಲೂ ಈ ಬೇಸಿಗೆ ಟೈಮಲ್ಲಿ. ಸದ್ಯ ಈ ಬೇಸಿಗೆಗಿದೆ ಬೆಸ್ಟು ಹೇಳ್ಬೇಕಂತಂದರೆ. ಅಂದರೆ ಇವಾಗ ನಾನು ಸ್ಟಾರ್ಟಿಂಗ್ ಹಾಕಿರೋದ್ರಿಂದ ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಅಂದರೆ ಹಾಕೇ ಇಲ್ವಲ್ಲಪ್ಪ ಅನ್ನೋ ಥರ. ಬಟ್ ಆಮೇಲೆ ಒಂದೆರಡು ಸಲ ಇದನ್ನೇ ವೇರ್ ಮಾಡಿಬಿಟ್ರೆ ಆಮೇಲೆ ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗ್ತೀನಿ. ಎಲ್ಲ ಹೇಳ್ತಾರೆ, ನೀನು ಒಂದೆರಡು ಸಲ ಹಾಕು ಪ್ರೆಗ್ನೆಂಟಲ್ಲಿ ನೋಡು, ನೀನೇ ಬಾಣ್ತನಕ್ಕೆಲ್ಲ ನೈಟಿನೇ ಬೆಸ್ಟಪ್ಪ, ಆಮೇಲೂ ಬೇಕಾದ್ರೆ ಮನೆ ಹತ್ರ ನೈಟಿನೇ ವೇರ್ ಮಾಡಿಬಿಡ್ತೀಯ ನೀನು ಅಂತ ಹೇಳ್ತಾ ಇರ್ತಾರೆ. ಸೊ ನೋಡೋಣ ನನಗೆ ಅಡ್ಜಸ್ಟ್ ಆಗುತ್ತಾ ಅಥವಾ ಅಡ್ಜಸ್ಟ್ ಆಗಲ್ವಾ ಏನು ಎತ್ತ ಅಂತ. ಇವತ್ತು ತಾನೇ ಫಸ್ಟ್ ಟೈಮ್ ವೇರ್ ಮಾಡಿದ್ದೀನಲ್ಲ, ಸೊ ನನ್ನ ಮಕ್ಕಂಗೆ ವೀಡಿಯೋ ಕಾಲ್ ಮಾಡಿ ತೋರಿಸ್ಬೇಕು. ನಾನು ಏನೇ ಒಂದು ಹೊಸದು ತೊಗೊಂಡ್ರು ಅಥವಾ ಏನೇ ಒಂದು ವೇರ್ ಮಾಡಿದ್ರು ಏನೇ ಮಾಡಿದ್ರು ತಕ್ಷಣ ನಮ್ಮ ಅಕ್ಕಂಗೆ ವಿಡಿಯೋ ಕಾಲಲ್ಲಿ ತೋರಿಸ್ಕೊತೀನಿ. ನಮ್ಮ ಅಕ್ಕನೂ ಕೂಡ ಅಷ್ಟೇ. ನನಗಾದರೆ ಒಂದು ಇಬ್ಬರು ಮೂರು ಜನ ಏನಾದರೂ ಫ್ರೆಂಡ್ಸ್ ಇದ್ದಾರೆ, ಬಟ್ ನಮ್ಮ ಅಕ್ಕಂಗೆ ಹಾಗಲ್ಲ. ಅವಳಿಗೆ ಬೆಸ್ಟ್ ಫ್ರೆಂಡು ಫ್ರೆಂಡು ಎಲ್ಲ ನಾನೇ, ತಂಗಿ ಆಗಿರ್ಬೋದು ಎಲ್ಲ ಪ್ರತಿಯೊಂದು ನಾನೇ ಅವಳಿಗೆ. ಅವಳು ಯಾರ ಜೊತೆನೂ ಕಾಲಲ್ಲಿ ಮಾತಾಡಲ್ಲ, ನನ್ನ ಜೊತೆ ಮಾತ್ರ ಕಾಲಲ್ಲಿ ಮಾತಾಡೋದು. ಹೇಳ್ತಿದ್ದಂಗೆ ಅವಳೇ ಕಾಲ್ ಮಾಡ್ತಾ ಇದ್ದಾಳೆ. ನೂರು ವರ್ಷ ಆಯಿತು ನಮ್ಮ ಅಕ್ಕನಿಗೆ, ಚೆನ್ನಾಗಿರಲಿ ನಮ್ಮಕ್ಕ. ಸೊ ಓಕೆ ಗೈಸ್, ಅವಳ ಜೊತೆ ಮಾತಾಡಿಕೊಂಡು ಆಮೇಲೆ ಸಂಜೆ ಮೇಲೆ ಸಿಗ್ತೀನಿ ನಾನು, ಸ್ವಲ್ಪ ರೆಸ್ಟ್ ಮಾಡಿ. ನಾನು ನಮ್ಮ ಅಕ್ಕನ ಜೊತೆ ಮಾತಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದೆ. ನಮ್ಮಮ್ಮ ಏನು ಅಡುಗೆ ಮಾಡೋದು ಅಂತ ಕೇಳ್ತಾಯಿದ್ರು. ಅದಕ್ಕೆ ಏನಾದರೂ ಮಾಡು ಮಮ್ಮಿ, ಉಪ್ಸಾರು ಥರನೇ ಮಾಡು ಅಂತ ಹೇಳಿದೆ. ಸೊ ಅದಕ್ಕೆ ನಮ್ಮಮ್ಮ ಸರಿ ಆಯಿತು, ಹೆಂಗಿದ್ರು ಸೊಪ್ಪು ತಂದಿದೆಯಲ್ಲ ಅದನ್ನೇ ಹಾಕಿ ಉಪ್ಸಾರು ಮಾಡ್ತೀನಿ ಅಂತ ಹೇಳಿ ಉಪ್ಸಾರು ಮಾಡಿದ್ರು. ಉಪ್ಸಾರು ಮಾಡಿ ಸೊಪ್ಪು ಕಾಳೆಲ್ಲ ಒಗ್ಗರಣೆ ಮಾಡಿದ್ರು. ಏನಂತಂದರೆ ಈ ಟೈಮಲ್ಲಿ ಉಪ್ಸಾರು ಮತ್ತು ಮಜ್ಜಿಗೆ ಅನ್ನ ಅದನ್ನು ತಿನ್ನೋದಕ್ಕೆ ಸರಿ ಹೋಗುತ್ತೆ, ಬಿಸಿಲಲ್ಲಲ್ವಾ, ಬಿಸಿಲು ಟೈಮಲ್ಲಂತೂ ನಿಜವಾಗ್ಲೂ ಏನೂ ತಿನ್ನೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾನು ಉಪ್ಸಾರೇ ಮಾಡಿ ಅಂತ ಹೇಳಿದೆ. ಉಪ್ಸಾರೇ ಮಾಡಿದರು. ಆ್ಯಂಡ್ ಉಪ್ಸಾರು ಖಾರ ಅವರು ಕೂಡ ಆಡಿಸಿಟ್ಟಿದ್ರು, ಹಾಗಾಗಿ ಬೇಗ ಆಯಿತು ಅವ್ರಿಗೆ. ಸೊ ಸೊಪ್ಪು ಕಾಳು ಒಗ್ಗರಣೆನೂ ಕೂಡ ಮಾಡಿದ್ರು. ನನಗೆ ಒಂಥರ ಅಮ್ಮನ ಮನೆಗೆ ಬಂದಾಗ <laughs> ಮಾಡಿ ಮಾಡಿ ಕೊಡ್ತಾರಲ್ಲ, ತಿನ್ಕೊಂಡಿರೋದಕ್ಕೆ ಒಂಥರ ಚೆಂದ. ಆ್ಯಂಡ್ ನಮ್ಮಮ್ಮ ಬೆಣ್ಣೆ ತೊಗೊಂಡಿದ್ದೆ, ತುಪ್ಪ ಮಾಡಿದ್ದೀನಿ ಅಂತ ಹೇಳಿದರು. ಸೊ ಅವಾಗ ತಾನೇ ಅವರೊಂದು ಸ್ಪೂನ್ ಹಾಕ್ಕೊಂಡ್ರು. ಅದಕ್ಕೆ ನಿನಗೂ ಹಾಕ್ಕೊಡ್ತೀನಿ ತಿನ್ನು ತಿನ್ನು ಅಂತ ಹೇಳಿದ್ರು. ತೊಗೊಂಡೋಗು ಊರಿಗೆ ಅಂತಂದರು. ನಾನು ತಿನ್ನಲ್ಲ ತುಪ್ಪನ, ನಂಗೆ ಒಂಥರ ವಾಮಿಟ್ ಬರೋ ಥರ ಆಗುತ್ತೆ. ಹಾಗಾಗಿ ಬೇಡ ಅಮ್ಮ, ನನಗೆ ನಂಗೆ ಅಭ್ಯಾಸ ಇಲ್ಲ, ನಾನು ತಿನ್ನಲ್ಲ, ಐಕ್ಳಿಗೆ ತೊಗೊಂಡೋಗಿ ಕೊಡು ಅಂತಂದೆ. ನಮ್ಮ ಖುಷಿ ಯಶಿಕಂಗೆ ಅವರಾದರೆ ತಿಂತಾರೆ ಮಕ್ಕಳಲ್ವಾ ಅಂತ ಹೇಳಿ, ಅದಕ್ಕೆ ಸರಿ ಅವ್ರಿಗೆ ತೊಗೊಂಡೋಗಿ ಕೊಟ್ಬಿಡ್ತೀನಿ ಅಂತಂತ ಹೇಳ್ತಾಯಿದ್ರು ಅವರು. ನಾನು ಸರಿ ಆಯಿತು ತೊಗೊಂಡೋಗಿ ಕೊಡಿ ಅಂತಂದೆ. ನಮ್ಮ ಮಮ್ಮಿ ತಿನ್ನು ಅಂತ ಹೇಳಿ ಸ್ವಲ್ಪ ಅಷ್ಟೇ ಹಾಕಿದ್ರು. ನಾನು ಹಾಕ್ಕೊಂಡು ಅದ್ರ ಜೊತೆಗೆ ಉಪ್ಸಾರು ಖಾರ ಹಾಕು ಮಮ್ಮಿ ಚೆನ್ನಾಗಿರುತ್ತೆ ಅಂತಂತ ಹೇಳಿದೆ. ಬಟ್ ಉಪ್ಸಾರು ಖಾರ ನಮ್ಮ ಮಮ್ಮಿ ಜಾಸ್ತಿ ಖಾರನೇ ಮಾಡಿರಲಿಲ್ಲ. ಬಟ್ ನನಗೆ ಖಾರ ಇರಬೇಕು, ಯಾಕಂದರೆ ತುಪ್ಪಕ್ಕೆ ಮ್ಯಾಚ್ ಮಾಡ್ತೀವಲ್ಲ, ಹಾಗಾಗಿ ಖಾರ ಬೇಕೇ ಬೇಕು.
ನಾನು ಕಲಿಸ್ದೆ, ಕಲಿಸಿದ್ರೆ ಖಾರನೇ ಇಲ್ಲ ಸ್ವಲ್ಪನೂ. ಆಮೇಲೆ ನನಗೆ ಅದು ತುಪ್ಪ ತಿನ್ನಲ್ಲ, ನನಗೆ ವಾಮಿಟ್ ಬರೋ ಥರನೇ ಫೀಲ್ ಆಯಿತು, ಒಂಥರ ಎಣ್ಣೆ ಎಣ್ಣೆ ಥರ ನಂಗೆ ಆಗಲೇ ಇಲ್ಲ. ಆಮೇಲೆ ನಾನು ಮಮ್ಮಿ ನಂಗೆ ಆಗ್ತಾಯಿಲ್ಲ ಅಂತ ಹೇಳಿ ಆ ಅನ್ನನ ಸಪ್ರೇಟ್ ಮಾಡಿ ಬೇರೆ ಅನ್ನ ಹಾಕ್ಸ್ಕೊಂಡು ತಿಂದೆ. ಎಸ್ ಗೈಸ್, ನಂದು ಇವಾಗ ಜಸ್ಟು ಊಟ ಆಯಿತು. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.